ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ಈ ದಿನ ಒಂದು ಸರಳವಾದಂತಹ ಉಪಾಯವನ್ನು ತಿಳಿಸ್ಕೊಡ್ತೇನೆ. ನನ್ನ ಬಹಳಷ್ಟು ವೀಕ್ಷಕರು, ಗುರುಗಳೇ, ವ್ಯಾಪಾರ ಅಭಿವೃದ್ಧಿಯಾಗಲಿಕ್ಕೆ, ಆರ್ಥಿಕವಾಗಿ ಏಳಿಗೆ ಕಾಣಲಿಕ್ಕೆ ಯಾವುದಾದರೂ ಸರಳ ಮಾರ್ಗದಲ್ಲಿ ಪರಿಹಾರಗಳಿದ್ದರೆ ತಿಳಿಸ್ಕೊಡಿ ಎಂದು ಅನೇಕರು ವಿಚಾರಣೆ ಮಾಡಿರ್ತಾರೆ. ಹಾಗಾಗಿ ಇಂದಿನ ಈ ಸಂಚಿಕೆಯಲ್ಲಿ ಹಣಕಾಸಿನ ಸ್ಥಿತಿಯಲ್ಲಿ ಏಳಿಗೆ ಕಾಣುವುದಕ್ಕೆ, ಮಾಡುವಂತಹ ವ್ಯಾಪಾರದಲ್ಲಿ ಜನಾಕರ್ಷಣೆ ಆಗಲಿಕ್ಕೆ, ಹಾಗೆ ಧನಾಕರ್ಷಣೆ ಆಗಲಿಕ್ಕೆ ತುಂಬ ಸರಳವಾಗಿರ್ತಕ್ಕಂತಹ ಒಂದು ಉಪಾಯವನ್ನು ತೋರಿಸಿಕೊಡ್ತೇನೆ. ಈ ಉಪಾಯವನ್ನು ಮಂಗಳವಾರದಂದು ಸಂಜೆ 6ರಿಂದ ರಾತ್ರಿ 9ರ ಮಧ್ಯಕಾಲದಲ್ಲಿ ಪ್ರಯತ್ನ ಮಾಡಬೇಕಾಗಿರ್ತದೆ. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ, ಹಾಗೆ ಅದ್ಭುತವಾದಂತಹ ಫಲವನ್ನು ಕೊಡ್ತಕ್ಕಂತಹ ಶಕ್ತಿಯುತವಾದಂತಹ ಉಪಾಯ ಅಂತ ಹೇಳಬಹುದು. ಇಲ್ಲಿ ಬಳಸ್ತಕ್ಕಂತಹ ಕೆಲವು ವಸ್ತುಗಳಿರ್ತವೆ. ಆ ವಸ್ತುಗಳಿಗೆ ಅವುಗಳಿಗೆ ಆದಂತಹ ಕೆಲವೊಂದು ಸ್ವಭಾವವಿರ್ತದೆ. ಸಾಕ್ಷಾತ್ ಮಹಾಲಕ್ಷ್ಮಿಯನ್ನು ಆಕರ್ಷಿಸಿಕೊಳ್ಳುವಂತಹ ಗುಣ ಈ ಪದಾರ್ಥಗಳಿಗಿರ್ತದೆ. ನೋಡಿ, ನಮ್ಮ ಅಡುಗೆ ಕೋಣೆಯಲ್ಲೇ ಸಾಕಷ್ಟು ಸಾಮಗ್ರಿಗಳಿರ್ತದೆ. ಇವುಗಳಿಂದಲೇ ನಾವು ನಮಗಿರ್ತಕ್ಕಂತಹ ಸಮಸ್ಯೆಗಳಿಗೆ ಯಾವುದೇ ಖರ್ಚಿಲ್ಲದೆ ಸ್ವತಃ ನಾವೇ ನಮ್ಮ ಕೈಗಳಲ್ಲೇ ಕೆಲವೊಂದು ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕಂಡುಕೊಳ್ಬಹುದು. ಅದೇ ವಿಚಾರದಲ್ಲಿ ಈ ದಿನ ವ್ಯಾಪಾರ ಸ್ಥಳದಲ್ಲಿ ಗುರುಗಳೇ ಬಹಳಷ್ಟು ಪ್ರಯತ್ನಗಳನ್ನು ಮಾಡಿದ್ದೇನೆ, ವ್ಯಾಪಾರ ಅಭಿವೃದ್ಧಿ ಆಗ್ತಾ ಇಲ್ಲ, ನಾನು ನಿರೀಕ್ಷಿಸಿದಂತಹ ಫಲವನ್ನು ನನ್ನ ವ್ಯಾಪಾರದಲ್ಲಿ, ಅಂದರೆ ನಾನು ಮಾಡ್ತಕ್ಕಂತಹ ಒಂದು ಬಿಸ್ನೆಸ್ಸಲ್ಲಿ ಸಕ್ಸಸ್ ಪಡೀಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಜನಾಕರ್ಷಣೆಯಾಗಲು, ವ್ಯಾಪಾರ ಅಭಿವೃದ್ಧಿಯಾಗಲು ನಾನು ಈ ದಿನ ನಿಮಗೆ ತೋರಿಸಿಕೊಡ್ತಕ್ಕಂತಹ ಉಪಾಯ ಅದ್ಭುತವಾದಂತಹ ಫಲವನ್ನು ಕೊಡ್ತದೆ. ಮಂಗಳವಾರ ಸಂಜೆ 6ರಿಂದ ರಾತ್ರಿ 9ರ ಮಧ್ಯಕಾಲದಲ್ಲಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಿ. ಮೊದಲಿಗೆ ಹಳದಿ ವಸ್ತ್ರವನ್ನು ತೆಗೆದುಕೊಳ್ಳಿ. ಚಿಕ್ಕದಾಗಿರ್ತಕ್ಕಂತಹ ಒಂದು ಹಳದಿ ವಸ್ತ್ರವನ್ನು ತೆಗೆದುಕೊಳ್ಳಿ. ಹಾಗೆ ಈ ಹಳದಿ ವಸ್ತ್ರದಲ್ಲಿ ನಿಮ್ಮ ಅಡುಗೆ ಕೋಣೆಯಲ್ಲಿ ಸಿಗ್ತಕ್ಕಂಥದ್ದು ಒಂದು ಕೈ ಹಿಡಿಯಷ್ಟು ಹೆಸರು ಕಾಳು ತೆಗೆದುಕೊಳ್ಳಿ. ಈ ಹೆಸರು ಕಾಳು, ಅರಿಶಿನ ಕೊಂಬು, ಪಚ್ಚಕರ್ಪೂರ ಇವುಗಳಿಗೆ ಪ್ರಕೃತಿಯಾಗಿ ಕೆಲವೊಂದು ವಸ್ತುಗಳು ನಮಗೆ ನಮ್ಮ ಹತ್ತಿರದಲ್ಲೇ ಇರತಕ್ಕಂತಹ ಕೆಲವು ವಸ್ತುಗಳು, ಈ ವಸ್ತುಗಳಲ್ಲಿ ನಾವು ಕೆಲವೊಂದು ಪರಿಹಾರಗಳನ್ನು ಮಾಡಿಕೊಳ್ಬಹುದು. ನೋಡಲಿಕ್ಕೆ ತುಂಬ ಸರಳವಾಗಿರ್ತದೆ, ಇದರಿಂದ ನಾವು ಲಾಭ ಪಡೆಯಬಹುದಾ ಎಂಬಂತಹ ಅನುಮಾನಗಳು ಇರಬಹುದು. ಆದರೆ ಈ ಉಪಾಯವನ್ನು ಪ್ರಯತ್ನ ಮಾಡಿದ ನಂತರ ನೀವು ಕಾಣ್ತಕ್ಕಂತಹ ಬದಲಾವಣೆ ನಿಮ್ಮನ್ನು ಆಶ್ಚರ್ಯಗೊಳಿಸುತ್ತೆ. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ ಹೇಳ್ಕೊಡ್ತೀನಿ. ಮತ್ತು ಈ ಉಪಾಯವನ್ನು ನೀವು ಸ್ತ್ರೀಯರು ಪ್ರಯತ್ನ ಮಾಡಬಹುದು, ಪುರುಷರು ಪ್ರಯತ್ನ ಮಾಡಬಹುದು. ಹಳದಿ ವಸ್ತ್ರದಲ್ಲಿ ನಿಮ್ಮ ಒಂದು ಕೈ ಹಿಡಿಯಷ್ಟು ಹೆಸರು ಕಾಳನ್ನು ತುಂಬಿಕೊಳ್ಳಿ. ಮಂಗಳವಾರ ಸಂಜೆ 6ರ ನಂತರ, 6 ಗಂಟೆಯ ನಂತರ. ಹಾಗೆ ನೋಡಿ, ಈ ವಸ್ತು ತಾವೆಲ್ಲ ನೋಡೇ ಇರ್ತೀರಿ. ಸೋಂಪು ಅಡುಗೆ ಪದಾರ್ಥಗಳಲ್ಲಿ ಸುವಾಸನೆ ಬರಲಿಕ್ಕೆ ಅಂತ ಬಳಸ್ತಾರೆ. ತಾಂತ್ರಿಕ ವಿಧಾನಗಳಲ್ಲಿ ಹಾಗೆ ಕೆಲವೊಂದು ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳೋದಕ್ಕೂ ನಾವು ಹೆಚ್ಚಾಗಿ ಈ ಸೋಂಪನ್ನು ಬಳಸ್ತೇವೆ. ನಾವು ಇದನ್ನು ಸಹ ಸ್ವಲ್ಪ ಮಟ್ಟಿಗೆ ಈಗ ನಾವು ಈ ಹಳದಿ ವಸ್ತ್ರದಲ್ಲಿ ಹಾಕ್ಕೊಳ್ಬೇಕು. ಹಾಗೆ ಪಚ್ಚಕರ್ಪೂರ, ಸಾಕಷ್ಟು ಜನರು ಪಚ್ಚಕರ್ಪೂರದ ಬಗ್ಗೆನೇ ಮಾಹಿತಿ ಇಲ್ಲ. ಬಹಳಷ್ಟು ಜನ ಫೋನ್ ಮಾಡ್ತಾರೆ, ಗುರುಗಳೇ ಪಚ್ಚಕರ್ಪೂರ, ಸಾಕಷ್ಟು ಜನಗಳಿಗೆ ಪಚ್ಚಕರ್ಪೂರದ ಬಗ್ಗೆನೂ ಅರಿವಿಲ್ಲ ಎಂಬುದು ನನಗೆ ಕೆಲವೊಂದು ಕರೆಗಳ ಮುಖಾಂತರನೇ ಗೊತ್ತಾಗಿದೆ. ಪಚ್ಚಕರ್ಪೂರ ಸಹ ನಿಮಗೆ ಗ್ರಂಥಿಗೆ ಅಂಗಡಿಗಳು, ಪೂಜಾ ಸ್ಟೋರಲ್ಲಿ ತುಂಬ ಸುಲಭವಾಗಿ ಸಿಗುತ್ತೆ. ಪಚ್ಚಕರ್ಪೂರವನ್ನು ಸ್ವಲ್ಪ ಮಟ್ಟಿಗೆ ನಾವೀಗ ಈ ಹಳದಿ ವಸ್ತ್ರದಲ್ಲಿ ಬೆರೆಸ್ತಾ ಇದ್ದೇವೆ. ಹಾಗೆ ಮಹಾಲಕ್ಷ್ಮಿಗೆ, ಸಾಕ್ಷಾತ್ ಮಹಾಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳಲ್ಲೊಂದಾದಂತಹ ಈ ರೀತಿ ಅರಿಶಿನ ಕೊಂಬು ಎರಡು ಸಂಖ್ಯೆಯಲ್ಲಿ ತೆಗೆದುಕೊಳ್ತಾ ಇದ್ದೇವೆ. ಈ ಎರಡನ್ನು ನಾವು ಈ ವಸ್ತ್ರದಲ್ಲಿಟ್ಟು ನಾವಿಟ್ಟಿರ್ತಕ್ಕಂತಹ ಈ ಎಲ್ಲ ಪದಾರ್ಥಗಳೊಂದಿಗೆ ಹಳದಿ ಬಣ್ಣದ ವಸ್ತ್ರದಲ್ಲಿ ಗಂಟನ್ನಾಗಿ ಮಾಡಿಕೊಳ್ಳಿ. ಸ್ತ್ರೀಯರು ಈ ಒಂದು ಉಪಾಯನ ಪ್ರಯತ್ನ ಮಾಡಬಹುದು, ಪುರುಷರು ಪ್ರಯತ್ನ ಮಾಡಬಹುದು. ಗುರುಗಳೇ, ಮನೆಗೆ ಹಣ ಬರ್ತದೆ, ಎಷ್ಟೇ ಹಣ ಬಂದರೂ ಸಹ ಆ ಹಣ ಹಾಗೆ ಮನೆಯಿಂದ ಹೊರ ಹೋಗಲಿಕ್ಕೆ ಖರ್ಚಿನ ಬಾಗಿಲುಗಳು ಸಹ ಸಾಕಷ್ಟಿವೆ. ಮನೆಗೆ ಬಂದಂತಹ ಹಣ ಮನೆಯಲ್ಲೇ ಉಳಿಯಲು, ಖರ್ಚಿನ ಬಾಗಿಲುಗಳು ಮುಚ್ಚಿಕೊಳ್ಳೋದಕ್ಕೆ, ಆರ್ಥಿಕವಾಗಿ ಮುಂದುವರಿಯೋದಕ್ಕೆ ಯಾವುದಾದ್ರೂ ಉಪಾಯ ತಿಳಿಸ್ಕೊಡಿ ಅಂತೂ ಸಾಕಷ್ಟು ನನ್ನ ಅಕ್ಕ ತಂಗಿಯರು ಕರೆ ಮಾಡಿದ್ರಿ. ನಿಮಗಾಗಿ ಈ ದಿನ ಈ ಒಂದು ಉಪಾಯವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಬಹಳ ಸರಳವಾಗಿರ್ತಕ್ಕಂಥದ್ದು, ಯಾವುದೇ ಖರ್ಚಿಂದ ಕೂಡಿಲ್ಲ. ಪ್ರತಿಯೊಬ್ಬರೂ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡ್ಬೋದು. ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಇಷ್ಟೇ. ಹಳದಿ ವಸ್ತ್ರದಲ್ಲಿ ನಾನೀಗ ತೋರಿಸಿದಂತಹ ಪದಾರ್ಥಗಳನ್ನೆಲ್ಲ ಸೇರಿಸಿ ಒಂದು ಗಂಟನ್ನು ಮಾಡಿಕೊಳ್ಳಿ. ಅದು ಸಹ ಮಂಗಳವಾರ, ನಾಳೆ ಮಂಗಳವಾರ ಇದೆ, ಎಲ್ಲರೂ ಪ್ರಯತ್ನ ಮಾಡ್ಬೋದು. ನಾಳೆ ಮಾಡಲಿಕ್ಕೆ ಅವಕಾಶವಿಲ್ವಾ, ಯಾವುದೇ ಮಂಗಳವಾರದಂದು ಸಂಜೆ 6ರ ನಂತರ ಈ ರೀತಿ ಒಂದು ಗಂಟನ್ನು ಮಾಡ್ಕೊಳ್ಳಿ. ನಂತರ ಏನು ಮಾಡಬೇಕು, ಈ ಗಂಟನ್ನು ನಿಮ್ಮ ಶಾಪಲ್ಲಾದರೆ, ಅಂದರೆ ನೀವು ವ್ಯಾಪಾರ ಮಾಡ್ತಕ್ಕಂತಹ ಸ್ಥಳದಲ್ಲಾದರೆ ನಿಮ್ಮ ಒಂದು ದೇವರ ಫೋಟೋ ಅದ್ರ ಮುಂದೆ, ಅಥವಾ ಮನೆಯಲ್ಲಾದರೆ ನಿಮ್ಮೊಂದು ದೇವರ ಕೋಣೆಯಲ್ಲಿಟ್ಟು ಈ ಗಂಟಿಗೆ ಸ್ವಲ್ಪ ಅರಿಶಿನ ಕುಂಕುಮ ಹಾಗೆ ಧೂಪ ದೀಪಗಳಿಂದ ಪೂಜಿಸಬೇಕು. ನಂತರ ಏನು ಮಾಡಬೇಕು ಅಂದರೆ, ಸಂಜೆ, ಮಂಗಳವಾರ ಸಂಜೆ ಇದನ್ನು ನೀವು ವ್ಯಾಪಾರ ಮಾಡ್ತಕ್ಕಂತಹ ಸ್ಥಳದಲ್ಲಿ ನಿಮ್ಮ ವ್ಯಾಪಾರ ಅಭಿವೃದ್ಧಿಗಾಗಿ ಮಾಡ್ತಾಯಿದ್ರೆ, ಜನಾಕರ್ಷಣೆ ಆಗಲಿಕ್ಕೆ ಈ ಒಂದು ಉಪಾಯನ ಪ್ರಯತ್ನ ಮಾಡ್ತಾ ಇರೋದಾದರೆ, ಇದನ್ನು ನೀವು ನಿಮ್ಮ ಶಾಪ್ನಲ್ಲಿರ್ತಕ್ಕಂತಹ ಮೈನ್ ಡೋರ್ ಅಂದರೆ ಮುಖ್ಯ ದ್ವಾರ ಏನಿದೆ ಅದರಲ್ಲಿ ಮೇಲ್ಭಾಗದಲ್ಲಿ ಈ ಒಂದು ಗಂಟನ್ನು ಕಟ್ಟಬಹುದು. ಥ್ರೆಡ್ ತೊಗೊಳ್ಳಿ, ಥ್ರೆಡ್ಡಲ್ಲಿ ಇದನ್ನು ಸೇರಿಸಿ ಗಂಟು ಹಾಕಿ ಇದನ್ನು ನೇತಾಡುವಂಥದ್ದು. ಎಲ್ಲಿ ಶಾಪ್ನ ಒಳಭಾಗದಲ್ಲಿರಬೇಕು ಅಂದರೆ ನಿಮ್ಮ ಶಾಪಲ್ಲಿರ್ತಕ್ಕಂತಹ ಮುಖ್ಯ ದ್ವಾರದ ಒಳಬದಿಯಲ್ಲಿ ಮೇಲ್ಭಾಗಕ್ಕೆ, ಆ ಒಂದು ಮುಖ್ಯ ದ್ವಾರದ ಮೇಲ್ಭಾಗದಲ್ಲಿ ಈ ಒಂದು ಗಂಟನ್ನು ಕಟ್ಟಬಹುದು. ಅವಕಾಶ ಇಲ್ಲದೆ ಇರತಕ್ಕಂಥವರು ಶಾಪಲ್ಲಿ ಮೇಲ್ಭಾಗದಲ್ಲಿ ಇದನ್ನು ಗಂಟು ಹಾಕಿ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಎಂಬುವವರು ಏನು ಮಾಡಬಹುದು, ಈ ಗಂಟನ್ನು ನಿಮ್ಮ ಕ್ಯಾಶ್ ಬಾಕ್ಸಲ್ಲಿಟ್ಟು ಪ್ರತಿದಿನ ಈ ಗಂಟಿಗೆ ಧೂಪವನ್ನಿಟ್ಟು ಪೂಜಿಸೋದ್ರಿಂದ ಜನಾಕರ್ಷಣೆಯಾಗ್ತದೆ, ವ್ಯಾಪಾರ ಅಭಿವೃದ್ಧಿ ಆಗ್ತದೆ. ಯಾವುದೇ ಸಂಶಯ ಇಲ್ಲ. ನೀವು ಪ್ರಯತ್ನ ಮಾಡಿದ ಕೆಲವೇ ದಿನಗಳಲ್ಲಿ ನೀವು ನಿಮ್ಮ ವ್ಯಾಪಾರದಲ್ಲಾಗ್ತಕ್ಕಂತಹ ಬದಲಾವಣೆಯನ್ನು ಸ್ವತಃ ನೀವೇ ಗಮನಿಸಬಹುದು. ಸಾಕಷ್ಟು ಜನ ಗುರುಗಳ ಈ ಉಪಾಯವನ್ನು ಮನೆಯಲ್ಲಿ ಪ್ರಯತ್ನ ಮಾಡಬಹುದಾ ಅಂತ ಅನೇಕರು ವಿಚಾರಣೆ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಮಾಡಬಹುದು. ಮನೆಯಲ್ಲೇ ಆದರೆ ಈ ಒಂದು ಗಂಟನ್ನು ನೀವು ನಿಮ್ಮ ಪೂಜಾ ರೂಮ್, ನಿಮ್ಮ ಒಂದು ದೇವರ ಕೋಣೆ ಏನಿದೆ ಅಲ್ಲಿ ಸಹ ಈ ಒಂದು ಗಂಟನ್ನು ಇಡಿಸಿ ಪ್ರತಿದಿನ ಇದಗಳಿಗೆ ಧೂಪ ದೀಪಗಳಿಂದ ಪೂಜಿಸೋದ್ರಿಂದ ಮನೆಯಲ್ಲಿ ಹಣ ಬಂದು ನೆಲೆಸಲಿಕ್ಕೆ, ಲಕ್ಷ್ಮೀದೇವಿ ಮನೆಯಲ್ಲೇ ಸ್ಥಿರವಾಗಿರಲಿಕ್ಕೆ, ಮನೆಗೆ ಬಂದಂತಹ ಹಣ ಮನೆಯಲ್ಲೇ ಉಳಿಲಿಕ್ಕೆ ಬಹಳ ಅದ್ಭುತವಾದಂತಹ ಫಲವನ್ನು ಕಾಣ್ತೀರಿ. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ, ತಪ್ಪದೇ ಪ್ರಯತ್ನ ಮಾಡಿ, ಖಂಡಿತ ನೀವು ಇದರಿಂದ ಲಾಭವನ್ನು ಪಡಿತೀರಿ. ವೀಕ್ಷಕರೇ, ನಾನು ತಿಳಿಸಿದಂತಹ ಈ ಸರಳ ಉಪಾಯ ನಿಮಗಿಷ್ಟ ಆಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮಗೆ ತಿಳಿದಿರ್ತಕ್ಕಂಥವರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.